ನಮಸ್ತೆ ವೀಕ್ಷಕರೇ, ಅಮೃತವಾಣಿ ಚಾನಲ್ಗೆ ಸ್ವಾಗತ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಸಚ್ಚಿದಾನಂದ ಸದ್ಗುರು ಶಿರ್ಡಿ ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರು ದತ್ತಾತ್ರೇಯರಿಗೆ ವಂದಿಸುತ್ತಾ, ಬಾಬಾರ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ ಈ ಅಮೃತವಾಣಿಯನ್ನು ಪ್ರಾರಂಭ ಮಾಡ್ತಿದ್ದೀನಿ ಸ್ನೇಹಿತರೆ. ಮಗು, ನಿನ್ನ ರಕ್ಷಣೆಯ ಭಾರ ನನ್ನದು. ನಿನ್ನ ಚಿಂತೆ ಮತ್ತು ಕಷ್ಟಗಳನ್ನು ನಾನು ದೂರ ಮಾಡುತ್ತೇನೆ. ನಿನ್ನ ಕುಟುಂಬದ ರಕ್ಷಣೆಯನ್ನು ಕೂಡ ನಾನು ಮಾಡುತ್ತೇನೆ. ನಿನ್ನ ಸಂಸಾರವನ್ನು ನಾನು ಕಾಯುತ್ತೇನೆ. ಜೀವನವೆಂಬುದು ಆಟವಿದ್ದಂತೆ. ಈ ಭವಸಾಗರದಲ್ಲಿ ಈಜಬೇಕಾದರೆ ನಿಮಗೆ ಒಬ್ಬ ಗುರುವಿನ ಅವಶ್ಯಕತೆ ಖಂಡಿತ ಬೇಕು ಮಗು. ನೀವು ಈ ಭವಸಾಗರವನ್ನು ಸೇರಬೇಕಾದರೆ, ದಾರಿಯಲ್ಲಿ ಈಜಬೇಕಾದರೆ ನನ್ನನ್ನು ನಂಬಿದರೆ ನಾನು ಸುಲಭವಾಗಿ ದಾಟಿಸುತ್ತೇನೆ. ಸ್ನೇಹಿತರೆ, ನೀವು ಸಾಯಿಯ ಪವಾಡವನ್ನು ಕೇಳ್ತಾ ಹೋದರೆ ನಿಮ್ಮ ಜೀವನವು ಕೂಡ ಪಾವನವಾಗುತ್ತೆ ಸ್ನೇಹಿತರೆ. ಈ ಪವಾಡ ಕೇಳಿ ಜೀವನದಲ್ಲಿ ದೃಢ ವಿಶ್ವಾಸದೊಂದಿಗೆ ಮುಂದುವರೆದು ಬಾಬಾ ಯಾವ ರೀತಿ ಸಹಾಯ ಮಾಡುತ್ತಾರೆ ನೀವೇ ನೋಡಿ. ದೃಢ ವಿಶ್ವಾಸದಿಂದ ಮೊದಲಿಗೆ ನೀವು ಬಾಬಾವನ್ನು ನಂಬಬೇಕು. ನಂಬಿದ ಮೇಲೆ ನೀವು ಈ ಕಥೆನ ಕೇಳೋದ್ರಿಂದ ನಿಮ್ಮ ಎಲ್ಲ ಕಷ್ಟಗಳು ದೂರ ಆಗುತ್ತೆ ಸ್ನೇಹಿತರೆ. ಎಂಥದೇ ಕಷ್ಟ ಇರಲಿ, ಖಂಡಿತ ಬಾಬಾ ದೂರ ಮಾಡೇ ಮಾಡ್ತಾರೆ. ನೀವು ಈ ಕಥೆನ ಭಕ್ತಿ ಮತ್ತು ಶ್ರದ್ಧೆಯಿಂದ ಕೇಳಬೇಕಾಗುತ್ತದೆ. ನಿಮ್ಮ ಜೀವನದಲ್ಲಿ ಏನಾದರೂ ನೋವುಗಳಿದ್ರೆ ನೀವು ಬಾಬಾರಿಗೆ ಸಮರ್ಪಣೆ ಮಾಡಿ, ಖಂಡಿತ ಬಾಬಾ ನೋವನ್ನೆಲ್ಲ ದೂರ ಮಾಡ್ತಾರೆ. ಇಲ್ಲಿ ಕೆಲವು ಶಿರ್ಡಿ ಸಾಯಿಬಾಬಾರ ಅದ್ಭುತ ಪವಾಡಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಒಂದು ದಿನ ಶಿರಡಿಯಲ್ಲಿ ಬಾಬಾ ದುನಿಯಲ್ಲಿ ಅಗ್ನಿ ಹಚ್ಚಿ ಕುಳಿತಿರುತ್ತಾರೆ. ಅಷ್ಟರಲ್ಲಿ ಒಬ್ಬ ಮಹಿಳೆ ನೀರು ತುಂಬಿಸುತ್ತಾ ಅದಕ್ಕೆ ತಪ್ಪಾಗಿ ಬೀಳ್ತಾಳೆ. ಅವಳ ಬಟ್ಟೆಗೂ ಕೂಡ ಬೆಂಕಿ ತಗುಲುತ್ತೆ. ಬಾಬಾ ತಕ್ಷಣ ಕೈಯನ್ನು ಆ ದುನಿಯೊಳಗೆ ಹಾಕಿ ಬೆಂಕಿಯನ್ನು ಆರಿಸುತ್ತಾರೆ. ಮಹಿಳೆಗೆ ಏನೂ ಆಗೋದಿಲ್ಲ ಸ್ನೇಹಿತರೆ. ಆದರೆ ಬಾಬಾ ಅವರ ಕೈ ಸುಟ್ಟಿತು. ಇದು ಕಲ್ತಿರೋ ಪಾಠ ಏನು ಅಂತಂದರೆ, ಬಾಬಾ ತಮ್ಮ ಭಕ್ತರ ನೋವನ್ನು ತಮ್ಮ ಮೇಲೆ ತೆಗೆದುಕೊಳ್ತಾರೆ ಅಂತ. ಇಂಥ ಕಷ್ಟನೂ ಕೂಡ ಭಕ್ತರ ನೋವನ್ನೆಲ್ಲ ಬಾಬಾ ತಗೊಂಡು ಅವ್ರ ಭಕ್ತರಿಗೆ ಯಾವುದೇ ರೀತಿ ನೋವಾಗದೆ ಅಂತ ಕಾಪಾಡ್ತಾರೆ ಸ್ನೇಹಿತರೆ. ಅದೇ ರೀತಿ ವಿಷಪೂರಿತ ಆಹಾರದ ಒಂದು ಪವಾಡ ಈಗ ನಡೆದಿರುತ್ತೆ. ನೀವು ಈ ಕಥೆನ ಕೇಳಿದ್ರೆ ನಿಮಗೆ ಕೇಳಿ ಎಷ್ಟು ಮೈ ಜುಮ್ಮೆನ್ನುತ್ತೆ. ಒಮ್ಮೆ ಯಾರೋ ಬಾಬಾಗೆ ವಿಷ ಹಾಕಿದ ಆಹಾರ ನೀಡ್ತಾರೆ. ಬಾಬಾ ಅದನ್ನು ಶಾಂತವಾಗಿ ಎಲ್ಲರ ಮುಂದೆ ತಿನ್ನುತ್ತಾರೆ. ಭಕ್ತನಿಗೆ ಹಾನಿ ಮಾಡಲು ಯಾರೂ ಸಾಧ್ಯವಿಲ್ಲ. ದೇವರ ಆಶೀರ್ವಾದವನ್ನು ಇರುತ್ತದೆ. ಬಾಬಾಗೆ ಏನೂ ಆಗಲ್ಲ. ನಂಬಿಕೆ, ಶಕ್ತಿ ಮತ್ತು ದೇವರ ಕೃಪೆ ಭಕ್ತರನ್ನು ಯಾವಾಗಲೂ ಕೂಡ ಕಾಪಾಡುತ್ತೆ ಸ್ನೇಹಿತರೆ. ಮಳೆ ಬಂದರೆಂದು ಮುನ್ನೆಚ್ಚರಿಸಿದ ಪವಾಡ. ಒಮ್ಮೆ ಬಾಬಾ ಶಿರ್ಡಿಯ ಜನರಿಗೆ ಹೇಳಿದರು, ಬೆಳೆ ಕಳೆಯಿರಿ, ದೊಡ್ಡ ಮಳೆ ಬರುತ್ತದೆ. ಎಲ್ಲರೂ ಆಶ್ಚರ್ಯಪಟ್ಟರು. ಆದರೆ ಬಾಬಾ ಮಾತು ನಿಜವಾಯಿತು. ಆ ರಾತ್ರಿ ಭಾರಿ ಮಳೆ ಬಿತ್ತು ಮತ್ತು ಬೆಳಗ್ಗೆ ಯಾವುದೇ ಹಾನಿಯಾಗಲಿಲ್ಲ. ಪಾಠ ಕಲಿಯದ ಇದರಲ್ಲಿ ಈ ಕಥೆಯ ಅರ್ಥ, ಸಾಯಿಬಾಬಾ ಎಲ್ಲವನ್ನು ಮುಂಚಿತವಾಗಿ ಅರಿಯುವ ಶಕ್ತಿ, ದೈವ ಶಕ್ತಿ ಇದೆ ಅಂತ ಎಲ್ಲರೂ ಜನರುಗಳಿಗೂ ಕೂಡ ಗೊತ್ತಾಗುತ್ತದೆ. ಹಾಗೆ ಬಾಯಾರಿದ ನಾಯಿಗೆ ನೀರು ಕೊಟ್ಟ ಪವಾಡ. ಒಮ್ಮೆ ಒಬ್ಬ ಭಕ್ತ ಬಾಬಾಗೆ ನೀರು ನೀಡದೆ ಹೊರಟ್ಬಿಡ್ತಾನೆ. ಬಾಬಾ ನಂತರ ಹೇಳಿದರು, ನೀನು ನನಗೆ ನೀರು ಕೊಡಲಿಲ್ಲ, ನಾನು ನಾಯಿ ರೂಪದಲ್ಲಿ ನಿಂತಿದ್ದೆ. ಅವನಿಗೆ ತಕ್ಷಣ ಬಾಬಾ ಎಲ್ಲ ಜೀವಿಗಳಲ್ಲೂ ಇದ್ದಾರೆ ಎಂದು ಅರಿವು ಬರುತ್ತದೆ. ಸ್ನೇಹಿತರೆ, ಈ ಕಥೆಯಿಂದ ಎಲ್ಲ ಜೀವಿಗಳಲ್ಲೂ ಬಾಬಾರವರ ಅದ್ಭುತ ಪವಾಡಗಳನ್ನು ನಾವಿಲ್ಲಿ ಕೇಳಿದ್ದೇವೆ. ಆದ್ದರಿಂದ ನಮ್ಮೆಲ್ಲ ಕುಟುಂಬದವರ ಮೇಲೆ ಬಾಬಾರ ರಕ್ಷಣೆ ಮತ್ತು ಆಶೀರ್ವಾದ ಎಲ್ಲ ನಮ್ಮ ಮೇಲಿರಲಿ ಅಂತ, ನಮ್ಮ ನೋವನ್ನೆಲ್ಲ ಮರೆಯೋ ಶಕ್ತಿ ಬಾಬಾ ಖಂಡಿತ ನಮಗೆ ತುಂಬಲಿ ಅಂತ ಬೇಡ್ಕೊಳ್ತಾ ಈ ವಾಣಿಯನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಓಂ ಸಾಯಿರಾಮ್, ಓಂ ಸಾಯಿರಾಮ್, ಓಂ ಸಾಯಿರಾಮ್.